ಎಲ್ಲರಿಗೂ ನಮಸ್ಕಾರ. ಇವಾಗ ಈ ಲೋಕಸಭಾ ಚುನಾವಣೆ, ಈ ಎಲೆಕ್ಷನ್ ಅಂತ ನೋಡಬಾರ್ದು. ನಮ್ಮ ದೇಶದ ಭವಿಷ್ಯತ್ತು, ನಮ್ಮ ದೇಶದ ಫ್ಯೂಚರ್ ಅಂತ ನೋಡಿ ಎಲ್ಲರೂ ಜನರು ಹೋಗಿ ಮಾತಾಡಿದ್ರೆ ಅವರು ಮುಂಚೆನೇ ಡಿಸೈಡ್ ಮಾಡಿಬಿಟ್ಟಿದ್ದಾರೆ, ನಾವು ಮೋದಿಗೋಸ್ಕರ ವೋಟ್ ಮಾಡ್ತೀವಿ. ಅದನ್ನು ನಾವು ಇವಾಗ ನಮ್ಮ ಅಲಯನ್ಸ್ ಆಗಿದ್ದೀವಿ JDSಗೆ, ಅದನ್ನು ನಾವು ಸ್ವಲ್ಪ ಕನ್ವಿನ್ಸ್ ಮಾಡ್ತಾ ಇದ್ದೀವಿ ಅವ್ರಿಗೆ. ಏನಂತ, ನಾವು ಅಲಯನ್ಸ್ ಆಗಿದ್ದೀವಿ, ಈ ಸಲ ನಾವು JDSಗೆ ಆಗಬೇಕು, JDSಗೆ ಆಗಿದ್ರೆ ಮೋದಿಗೆ ನಾವು ಆಗದಂತೆ. ಇಲ್ಲಿ ಕ್ಯಾಂಡಿಡೇಟ್ಗಲ್ಲ, ಎಲ್ಲರೂ ಜನರೇನು ನಾವು ಮೋದಿಗೆ ಆಗಬೇಕು. ಅವ್ರಿಗೂ ಇಂಟೆನ್ಷನ್ ಏನು, ಡೈರೆಕ್ಟ್ ಮೋದಿಗೆ. ಸೊ ಅದು ಸ್ವಲ್ಪ ಕನ್ವಿನ್ಸ್ ಮಾಡ್ತಾ ಇದ್ದೀವಿ. ಎಲ್ಲರೂ ಆಲ್ಮೋಸ್ಟ್ 95% ಎಲ್ಲರಿಗೂ ಗೊತ್ತು ಅಲಯನ್ಸ್ ಆಗಿರೋದು.
ಸಿಂಬಲ್
ಸ್ವಲ್ಪ ಈ ಲೇಡೀಸ್ ಇದ್ದಾರಲ್ವ, ಅವ್ರನ್ನ ಕನ್ವಿನ್ಸ್ ಮಾಡ್ತಾ ಇದ್ದೀವಿ. ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಪ್ರತಿ ವಿಲೇಜ್ನಲ್ಲಿ ಆ ಊರಿನಲ್ಲಿ ಅವರು ಪ್ಯಾಂಪ್ಲೆಟ್ಸ್ ಕೊಟ್ಟು
ಸಿಂಬಲ್
JDSದು ಇದು ಏನು
ತೆನೆ ಹೊತ್ತ ಮಹಿಳೆ.
ಲೇಡಿ ಸಿಂಬಲ್
ತೆನೆ ಹೊತ್ತ ಮಹಿಳೆ, ತೆನೆ ಹೊತ್ತ ರೈತ ಮಹಿಳೆ.
ತೆನತ ರೈತ ಮಹಿಳೆ, ಅದು ಗೊತ್ತು, ಅದು ರಿಲೇಟ್ ಆಗ್ತಾ ಇದ್ದಾರೆ ನಮ್ಮ ಏನು ವಿಲೇಜ್ ಕಡೆ, ರೂರಲ್ ಕಡೆ ಆ ಸಿಂಬಲ್ಗೂ ರಿಲೇಟ್ ಆಗ್ತಾ ಇದ್ದಾರೆ. ಈಸಿ ಆಗಿದೆ ಕನ್ವರ್ಟ್. ಬಟ್ ನನ್ಗೆ ಏನ್ ಸಂತೋಷ ಅಂದ್ರೆ, ವಿಲೇಜ್ ಕಡೆ ಹೋದ್ರೂ ಸಿಟಿ ಕಡೆ ಹೋದ್ರೂ ಎಲ್ಲರೂ ಒಂದೇ ಒಂದೇ ಇದು, ಮೋದಿಗೆ ಆಗ್ಬೇಕು, ಮೋದಿಗೆ ಆಗ್ಬೇಕು. ಯಾಕಂದ್ರೆ ನಾವು ಕನ್ವಿನ್ಸ್ ಮಾಡೋದು ಈಸಿ ಆಗ್ತಾ ಇದೆ. ಅವರು ನಮಗ್ ಮುಂಚೆನೆ ಅವ್ರು ಕನ್ವಿನ್ಸ್ ಆಗ್ಬಿಟ್ಟಿದ್ದಾರೆ. ಮೋದಿ ಮಾಡಿರೋರು ಕೆಲಸ ನಮ್ಮ ದೇಶದ ಫ್ಯೂಚರ್ ಬಗ್ಗೆ ನಾವು ಜಾಸ್ತಿ ಹೇಳ್ಬೇಕಾಗಿಲ್ಲ. ಒಂದು 5 ಇಂಪಾರ್ಟೆಂಟ್. ಫಸ್ಟು ನಮ್ಮನ್ನ ಎಲ್ಲರನ್ನೂ ಕಾಪಾಡಿದ್ದು ಕೋವಿಡ್ ಟೈಮ್ನಲ್ಲಿ. ಎಲ್ಲರಿಗೂ ಫ್ರೀ ಕೋವಿಡ್ ವ್ಯಾಕ್ಸಿನ್ಸ್ ವರ್ಲ್ಡ್ನಲ್ಲಿ ಎಲ್ಲಿ ಆಗಿಲ್ಲ. Close to 250 crore vaccines, 250 ಕೋಟಿ ವ್ಯಾಕ್ಸಿನ್ಸ್ ಫ್ರೀಯಾಗಿ ಎಲ್ಲಿ ನಮ್ಮ ಪ್ರಪಂಚದಲ್ಲಿ ಎಲ್ಲಿ ಕೊಟ್ಟಿಲ್ಲ ಅಂತ ವ್ಯಾಕ್ಸಿನ್ಸ್ ಕೊಟ್ಟು ನಮ್ಮನ್ನ, ಅದು ಇಂಡಿಜಿನಿಯಸ್ ಮ್ಯಾನುಫ್ಯಾಕ್ಚರಿಂಗ್. ಅದು ಪರ್ಸನಲ್ ಆಗಿ ನನ್ಗೆ ಗೊತ್ತು ಆ ಮ್ಯಾನುಫ್ಯಾಕ್ಚರಿಂಗ್ ಮೋದಿ ಅವ್ರ ಪಾತ್ರ ಏನಿತ್ತು ವರ್ಲ್ಡ್ ಬಾಡೀಸ್ನಲ್ಲಿ, WHO ನಲ್ಲಿ ಪರ್ಮಿಷನ್ ತಗೊಳಕ್ಕೆ. ಯಾಕಂದ್ರೆ vaccines is a big, very big mafia. ಆ ಮಾಫಿಯಾನಲ್ಲಿ ನಾವು ಹೊಸದಾಗಿ ಇಂಡಿಯನ್ಸ್ ಎಂಟರ್ ಆಗೋದು ಕಷ್ಟ. ಬಟ್ ಇವರು WHO ನಲ್ಲಿ ಪರ್ಸನಲ್ ಆಗಿ ಹೆಂಗೆ ಇದು ಮಾಡಿ ನಮ್ಮ ವ್ಯಾಕ್ಸಿನ್ಸ್ ನ ಅಪ್ರೂವಲ್ ಮಾಡಿದ್ರು, ಅದೆಲ್ಲ ನನ್ ಪರ್ಸನಲ್ ಆಗಿ ಗೊತ್ತು. Because ನನಗೆ ವ್ಯಾಕ್ಸಿನ್ಸ್ ಬಗ್ಗೆ ಸ್ವಲ್ಪ ಇದಿದೆ. ಸೊ ವ್ಯಾಕ್ಸಿನ್ಸ್ ಒಂದು. ಆಮೇಲೆ ಮುಖ್ಯವಾಗಿ ನಮ್ಮ ಭಾಷೆನಲ್ಲಿ ಹೇಳ್ಬೇಕಂದ್ರೆ 370, ಆರ್ಟಿಕಲ್ 370 ಅಂದ್ರೆ ತುಂಬಾ ಜನಕ್ಕೆ ಆರ್ಟಿಕಲ್ 370 ಅಂತ ಗೊತ್ತಿಲ್ಲ. ನಮ್ಮ ರೈತರ ಭಾಷೆನಲ್ಲಿ ಹೇಳ್ಬೇಕಂದ್ರೆ ಅದು ನಮ್ಗೆ ನಮ್ ಜಮೀನ್ ಇವಾಗ P number ಜಮೀನಿದೆ, ಪೂರ್ತಿ ಹಕ್ಕಿಲ್ಲ ಆ ತರ ಇದ್ದಿದ್ದು ಯಾವುದು ಕಾಶ್ಮೀರ್. ಇವಾಗ ದುರಸ್ತಿ ಮಾಡಿ ಸರ್ವೆ ನಂಬರ್ ಕೊಟ್ಟು ನಮ್ಗೆ ಪರ್ಮನೆಂಟ್ ಆಗಿ ನಮ್ಮ ದೇಶಕ್ಕೆ ತಗೊಂಡಿದಾರ. ಅದು ನಮ್ಮ ಭಾಷೆದಲ್ಲಿ, ನಮ್ಮ ರೈತರ ಭಾಷೆದಲ್ಲಿ ಹೇಳ್ಬೇಕಂದ್ರೆ ಆ ತರ ಇತ್ತು ಆರ್ಟಿಕಲ್ 370. ಆಮೇಲೆ ಎಕ್ಸ್ಪ್ರೆಸ್ ವೇಸು ಮಾಡ್ತಾ ಇರೋ ಕೆಲಸ ನೋಡಿದ್ರೆ ನನಗೆ ಬೇರೆ ದೇಶದೆಲ್ಲ ಹೋಗಿದ್ದೀನಿ. ಅಲ್ಲಿ ಆವಾಗ ಒಂದು 10 years back 2014 ನಲ್ಲಿ ಫಸ್ಟ್ ಟೈಮ್ ಅಮೆರಿಕಾಗೆ ಹೋಗುವಾಗ ಆ ರೋಡ್ಸ್ ನೋಡ್ಬಿಟ್ರೆ ಆ ರೋಡ್ಸೇ ಒಂದು ವಿಚಿತ್ರ ಆಗಿತ್ತು, ಏನು ಇಷ್ಟು ರೋಡ್ಸ್ ಅಂತ. ಕನ್ಸಿನಲ್ಲಿ ನಮ್ಗೆ ಈ ತರ ರೋಡ್ಸ್ ನಮ್ಮ ದೇಶದಲ್ಲಿ ನೋಡ್ತೀವಂತ ಅನ್ಕೊಂಡಿಲ್ಲ. 2014 to 2024 exact ಇವಾಗ 10 years ನಲ್ಲಿ ಸೇಮ್ ಅಂತ ರೋಡ್ಸ್ ನಮ್ಮ ದೇಶದಲ್ಲಿ ಇದೆ ಅಂದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ಆ ತರ ರೋಡ್ಸು ಅವರು ಇವಾಗ ಪ್ರಪಂಚದಲ್ಲಿ ಮೋದಿ ಅಂದ್ರೆ ಎಲ್ಲರಿಗೂ ಗೊತ್ತು, ಒಂದು ರೆಸ್ಪೆಕ್ಟು, ನಮ್ಮ ದೇಶಕ್ಕೆ ಬಂದಿರೋ ರೆಸ್ಪೆಕ್ಟು. ಎಜುಕೇಟೆಡ್ ಕ್ಲಾಸ್ ಸರ್ ಯಾರನ್ನಾದ್ರೂ ಕೇಳಿ, ನಮ್ಮ ಫ್ರೆಂಡ್ಸ್ ಬ್ಯಾಂಗ್ಳೂರ್ನಲ್ಲಿ ನಾನು ಈ ವಿಚಾರದಲ್ಲಿ ಮಾತಾಡ್ತಾ ಇರುವಾಗ ಎಲ್ಲರೂ ಮೋದಿ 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 ಇಲ್ಲ ಅಂದ್ರೆ ನಮ್ಮ ದೇಶ ಕಷ್ಟ. ಸೊ ನಮ್ಮ ದೇಶ ಭವಿಷ್ಯತ್ತು, ನಮ್ಮ ಮಕ್ಕಳು ಮೊಮ್ಮಕ್ಕಳು, ನೆಕ್ಸ್ಟ್ ಫ್ಯೂಚರ್ ಜನರೇಷನ್ಸ್ಗೆ ಈ 10 ವರ್ಷದಲ್ಲಿ ಅವ್ರು ಮಾಡಿರೋ ಕೆಲಸ, ನೆಕ್ಸ್ಟ್ ಮಾಡೋ 20 ಅವ್ರು ಇರೋದಂಕ ಮಾಡೋ ಕೆಲಸ ನಮ್ಮ ಭವಿಷ್ಯತ್ನಲ್ಲಿ ನಮ್ಗೆ ತುಂಬಾ ಉಪಯೋಗ ಆಗುತ್ತೆ. ಸೊ ದಯವಿಟ್ಟು ಎಲ್ಲಾರನ್ನು ಕೇಳ್ಕೊಳ್ಳೋದು ಒಂದು ಏನಂದ್ರೆ, ಮೋದಿಗೆ ಆಗ್ಬೇಕಂತ ಇದ್ದೀರಿ ನೀವು, ನಾವು ಈ ಸಲ ಮಲ್ಲೇಶ್ ಬಾಬು ಅವರು ಸೀರಿಯಲ್ ನಂಬರ್ 2 JDS ಇದೆ, ಸೀರಿಯಲ್ ನಂಬರ್ 2 ಅವ್ರಿಗೆ ಹಾಕಿ ಮೋದಿಗೆ ನಾವು ಬೆಂಬಲ ಕೊಡ್ಬೇಕಂತ ಎಲ್ಲಾರನ್ನು ಕೋರ್ತಾ ಇದ್ದೀವಿ.
ಸರ್, ಈಗ ನಿನ್ನೆ ಇನ್ಚಾರ್ಜ್ ಮಿನಿಸ್ಟರ್ ಸುರೇಶ್ ಅವರು ಮಾತಾಡೋ ಸಂದರ್ಭದಲ್ಲಿ ಬಹಿರಂಗ ಸಭೆ ಒಂದು ಇತ್ತು. ಆ ಸಭೆ ಒಳಗೆ ಅವರೊಂದು ಇದು, ಇವಾಗ ಮೋದಿನ ಇಟ್ಕೊಂಡು ನೀವು ಪ್ರಚಾರ ಮಾಡ್ತೀರಾ, ಆದರೆ ಇಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅವ್ರ ಕೊಡುಗೆ ಏನು? MP ಆಗಿ 5 ವರ್ಷ ಇದ್ದರು ಮುನ್ಸಾಮಿ ಅವರು, ಅವ್ರು ಏನು ಇಲ್ಲಿ ಮಾಡಿದ್ದಾರೆ? ಏನೂ ಮಾಡಿಲ್ಲ. ಬರೀ ಧರ್ಮಗಳ ಮಧ್ಯೆ ಅವರು ಕಿಚ್ಚೆಬ್ಬಿಸ್ತಾರೆ. ಮುಸ್ಲಿಮು, ಕ್ರಿಶ್ಚಿಯನು, ಸಿಕ್ಕು ಈ ರೀತಿ ಜಗಳಗಳು ತಂದಿಡೋದ ಹೊರತು ಬೇರೆ ಇನ್ನೇನು ಮಾಡಿಲ್ಲ ಹಾಗೆ ಅಂತೇಳಿ ಇನ್ಚಾರ್ಜ್ ಮಿನಿಸ್ಟ್ರು ಮತ್ತು ಕ್ಯಾಂಡಿಡೇಟ್ ಗೌತಮ್ ಅವರು ಇಬ್ಬರೂ ಒಂದು ಚಾರ್ಜಸ್ ಮಾಡಿದ್ದಾರೆ.
ಸರ್, ಫಸ್ಟ್ ಆಫ್ ಆಲ್ ಒಂದು ಗೌತಮ್ ಅವರು ನಮ್ಮ ಸ್ಥಳೀಯರಲ್ಲ, ಮಲ್ಲೇಶ್ ಬಾಬು ಅವರು ನಮ್ಮ ಸ್ಥಳೀಯರು. ಇನ್ನೊಂದು ಮುನ್ಸ್ವಾಮಿ ಅವರು ಅಣ್ಣ ಅವರು, ಅವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಅವರು MP, ನಾವು ಅಷ್ಟು ಸಲ ನಮ್ಮ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇದ್ದಿದ್ದು, ನಾವು MP ಅಂದ್ರೆ ಯಾರು ಅಂತ ಈ ಮುನ್ಸ್ವಾಮಿ ಅಣ್ಣವ್ರು ಬಂದ ಮೇಲೇನೆ ಗೊತ್ತಾಗಿದ್ದು. ಇವಾಗ MP ಅಂದ್ರೆ ನಿಮ್ಗೆ ಗೊತ್ತು, MP roll ಏನಂದ್ರೆ ಅವ್ರು ಬಂದು ರೋಡ್ಸು, ವಿಲೇಜ್ನಲ್ಲಿ ರೋಡ್ಸು ಅದು ಆ ಥರ ಅಲ್ಲ. ಬಟ್ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ, ನಾನು ನಮ್ಮ ಕ್ಷೇತ್ರ ಮಾತಾಡ್ಬೋದು. ನಮ್ಮ ಕ್ಷೇತ್ರಕ್ಕೆ ಅವ್ರು ಬಂದ ಮೇಲೆ ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆ ಸುಮಾರು ರೋಡ್ಸ್ ಆಗಿದೆ. ಪ್ಲಸ್ ಎಕ್ಸ್ಪ್ರೆಸ್ ವೇ ನಾವು ಕಾಣ್ತಾ ಇದ್ದೀವಿ, ಅವ್ರು ಬಂದ ಮೇಲೇನೆ ಸ್ಟಾರ್ಟ್ ಆಗಿದ್ದು, ಅವರು ಇದ್ರಲ್ಲಿ ಸ್ಟಾರ್ಟ್ ಆಗಿದೆ ಎಕ್ಸ್ಪ್ರೆಸ್ ವೇ. ಇನ್ನೊಂದು ಅವ್ರು ಸುಮಾರು ಲೈಟ್ಸು, ಹೈ ಮಾಸ್ಟ್ ಲೈಟ್ಸ್ ಹಾಕಿದ್ದಾರೆ. ಧರ್ಮದ ಒಂದಲ್ಲ, ಅವ್ರು ಮಾಡಿರೋ ಕೆಲಸ ನನಗೆ ಅಂತಂದ್ರೆ MP ಅಂದ್ರೆ ಏನಂತ ತೋರಿಸಿದ್ದಾರೆ ಅವರು. ಪಾಪ ಅವರು ಇವಾಗ ನಮ್ಮ ಅಲಿಯನ್ಸ್ ಧರ್ಮಕ್ಕೋಸ್ಕರ ಅವ್ರು ಸೀಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಪಾರ್ಟಿ ಸ್ಯಾಕ್ರಿಫೈಸ್ ಮಾಡಿದ್ರು, ಇವರು ಸ್ಯಾಕ್ರಿಫೈಸ್ ಮಾಡಿ, ಇವರು ಕೋಪ ಮಾಡ್ಕೊಂಡೆ ಅವರು ಇವಾಗ ಕ್ಯಾಂಡಿಡೇಟ್ ಜೊತೆನಲ್ಲಿ ಇದ್ದು ಮಾಡ್ತಾ ಇದ್ದಾರೆ. ಅವ್ರಿಗೆ ಮುನ್ಸ್ವಾಮಿ ಅಣ್ಣವ್ರ ಬಗ್ಗೆ ಮಾತಾಡೋದು ಅಷ್ಟು ಹಕ್ಕಿಲ್ಲ. ಯಾಕಂದ್ರೆ ಯಾರನ್ನೋ ಕರ್ಕೊಂಡ್ ಬಂದು ಔಟ್ಸೈಡ್ ಕ್ಯಾಂಡಿಡೇಟ್ ಕರ್ಕೊಂಡ್ ಬಂದು ಆ ಥರ ಮಾತಾಡೋದು, ಸ್ಥಳೀಯರನ್ನ ಮಾತಾಡೋದು ಅಷ್ಟು ಒಳ್ಳೇದಲ್ಲ
ಸರ್, ಈಗ ನಿಮ್ಮಲ್ಲಿ ಭಿನ್ನಮತ, ಆ ಭಿನ್ನಮತ ಶಮನ ಆಗಿದೆಯಾ? ಮತ್ತು
ಸರ್. ಆ ಭಿನ್ನಮತ ಏನಿಲ್ಲ, ಗುಂಪಿಗಾರ ಏನಿಲ್ಲ. ನಾವೆಲ್ಲ ಮಾಡ್ತಾ ಇರೋದು ಮಲ್ಲೇಶ್ ಬಾಬುಗೆ on the directions of the party, BJP party, ಎಲ್ಲ BJP ಪಾರ್ಟಿಗೆ ಮಾಡ್ತಾ ಇರೋದು. ಆ ತರ ಗುಂಪುಗಾರಿಕೆ ಏನೂ ಇಲ್ಲ.
ನೀವು ಗ್ರಾಮಾಂತರ ಪ್ರದೇಶದಲ್ಲಿ ಹೋದ, ಹಳ್ಳಿಗಳಲ್ಲಿ ಹೋದ ಸಂದರ್ಭದಲ್ಲಿ ಮತದಾರರ ಬೇಡಿಕೆ ಏನು, ನೀವು ಅವರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದೀರಾ?
ಸರ್, ಈ ಎಲೆಕ್ಷನ್ ನಲ್ಲಿ ಮತದಾರರ ಬೇಡಿಕೆ ಅವ್ರಿಗೆ ಗೊತ್ತು, ಕ್ಲಿಯರ್ಲಿ ಡಿಫೈನ್ಡ್. ಅವರು ನಾವು ಹೇಳಕ್ ಮುಂಚೆ ನಾವು ಮೋದಿಗೆ ಹಾಕ್ಬೇಕು ಅಂತ ಇದ್ದೀವಿ. ಸೊ ನಮ್ಮ ಕೆಲಸನೂ ಈಸಿ ಆಗ್ತಾ ಇದೆ. ನಾವು ಹೋಗಿ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ಬೇಕಾಗಿಲ್ಲ, ಅವ್ರಿಗೆ ಗೊತ್ತು. ಗ್ಯಾರಂಟೀಸ್ ಕಾಂಗ್ರೆಸ್ ಅನ್ನೋರು ಹೋಗ್ಬೇಕಂದ್ರೆ ಗ್ಯಾರಂಟಿ ಬಗ್ಗೆ ಮಾತಾಡ್ಬೇಕು. ಬಟ್ ಗ್ಯಾರಂಟೀಸ್ ನಿಮ್ಗೆ ಗೊತ್ತು. ಇವಾಗ ಬರ್ತಾ ಇರೋ ವಿಲೇಜ್ ನಲ್ಲಿ ಸರ್ ಅನ್ಎಜುಕೇಟೆಡ್ ಮಹಿಳೆಯರಿಗೆ ಗೊತ್ತು. ಇವಾಗ ಬರ್ತಾ ಇರೋ 5 kg ಹಕ್ಕು, ಇದು ಅಕ್ಕಿ ಯಾವುದು ಸೆಂಟ್ರಲ್ ಗೌರ್ಮೆಂಟ್ದೇ.
ಇವ್ರು ಪ್ರಾಮಿಸ್ ಮಾಡಿರೋ ಅಕ್ಕಿ ಇನ್ನೂ ಬಂದಿಲ್ಲ. ಅದಕ್ಕೆ ಅಮೌಂಟ್ ಹಾಕ್ತೀನಿ ಅಂತ ಹೇಳಿದ್ರು, ಅದು ಒಂದು 3 ತಿಂಗಳು 4 ತಿಂಗಳು ಹಾಕಿದ್ರು. ಆಮೇಲೆ ಬ್ರೇಕು, ಆಮೇಲೆ ಇವಾಗ ಎಲೆಕ್ಷನ್ಗೋಸ್ಕರ ಏನೋ ಸ್ವಲ್ಪ ಹಾಕಿದ್ದಾರೆ, ಅದು 50% ಜನಕ್ಕೆ ಬರ್ತಾ ಇದೆ, 50% ಜನಕ್ಕೆ ಬರ್ತಾ ಇಲ್ಲ. ಸೊ ಅದೇ ಅವ್ರು ರಿಯಲೈಸ್ ಆಗಿದ್ದಾರೆ ಜನರು, ನಾವು ಏನು ಹೇಳಂಗಿಲ್ಲ ಸರ್, ಅವರೇ ರಿಯಲೈಸ್ ಆಗಿದ್ದಾರೆ. ಇದು ನಿಮ್ಗೆ ರಿಸಲ್ಟ್ ಅವ್ರದ್ದು. ಇವಾಗ ಗ್ಯಾರಂಟೀಸ್ ನಮ್ದು ಇದಂತ ಅದು ಒಂದೇ ಅವ್ರದ್ದು ಪ್ರೋಗ್ರಾಮ್, ಬೇರೆ ಏನಿಲ್ಲ, ದೇಶದ ಬಗ್ಗೆ ಏನೂ ಇಲ್ಲ. ನಾವು ಗ್ಯಾರಂಟೀಸು ಅದು ಏನು ನಮ್ಮ ಸ್ಟೇಟು ಖಜಾನೆ ಖಾಲಿ ಮಾಡ್ತಾ ಇದ್ದಾರೆ, ಇವಾಗ ಡೆವಲಪ್ಮೆಂಟ್ ಇಲ್ಲ. ಒಂದೇ ಒಂದು ಉದಾಹರಣೆ ನಿಮ್ಗೆ ಹೇಳ್ಬೇಕಂದ್ರೆ, ನಮ್ ರೋಡು, ನಮ್ ಕಂಗಾನ್ಲಲ್ಲಿಂದ ಗಂಗಾ ಈ ರಾಮಸಾಗರ ಹೋಗೋ ರಸ್ತೆ ಲಾಸ್ಟ್ ಇಯರ್ ಫೆಬ್ರವರಿನಲ್ಲಿ ಎಲ್ಲ ಇದ್ ಮಾಡ್ಬಿಟ್ಟು ಇದಾಗಿರೋದು, ಜೆಲ್ಲಿ ಡಸ್ಟ್ ಆಗಿರೋದು. ಇಷ್ಟು ತನಕ ಏನು ತಾರ್ ಹಾಕಿಲ್ಲ. ಒಂದು ವರ್ಷ 3 ತಿಂಗಳಾಗ್ತಾ ಇದೆ. ಕೇಳಿದ್ರೆ PW ಕೇಳಿದ್ರೆ ಫಂಡ್ಸ್ ಇಲ್ಲ. ನಾವೇನ್ ಮಾಡೋದು ಸರ್, ಫಂಡ್ಸ್ ಬಂದಿಲ್ಲ, ಫಂಡ್ಸ್ ಬಂದಿಲ್ಲ. ಯಾಕಂದ್ರೆ ಅದೇ ಈ ತರ ಇದ್ ಮಾಡ್ತಾ ಖಜಾನ ಖಾಲಿ ಮಾಡ್ತಾ ಇದ್ರೆ ಈ ತರ ಡೆವಲಪ್ಮೆಂಟ್ ವರ್ಕ್ ಇರಲ್ಲ. ಸೊ ಈ ತರ ಆಗ್ತಾ ಇದೆ
ಸೊ ಒಟ್ಟಾರೆ ನೀವು ಮತದಾರರಿಗೆ ಏನು ಹೇಳ್ತೀರಾ ಸರ್?
ಸರ್. ಎಲ್ಲರಿಗೂ ಹೇಳೋದು ಒಂದೇ, ನಾವೆಲ್ಲರೂ ಮಲ್ಲೇಶ್ ಬಾಬು ಅವ್ರಿಗೆ ವೋಟ್ ಹಾಕಿ ಮೋದಿ ಅವ್ರಿಗೆ ಬೆಂಬಲ ಕೊಟ್ಟು ನಮ್ಮ ದೇಶನ ಉದ್ಧಾರಕ ಮಾಡೋಣ. ಅದೊಂದೇ ಈ ಎಲೆಕ್ಷನ್ ನಲ್ಲಿ ಒಂದೇ ಪಾಯಿಂಟ್, ಮೋದಿ ಅವ್ರನ್ನ ನಾವು ಬಲಪಡಿಸ್ಬೇಕು.
ಸರ್, ಈಗ ಲೋಕಸಭೆ ಚುನಾವಣೆ ಬಂದಿದೆ. ಅದರಲ್ಲಿ ಕಾಂಗ್ರೆಸ್ನಿಂದ ಗೌತಮು, BJP JDS ಇಂದ ಮಲ್ಲೇಶ್ ಬಾಬು ನಿಂತಿದ್ದಾರೆ. ನಿಮ್ಮ ಓಟು ಯಾರಿಗೆ?
ಮಲ್ಲೇಶ್.
ಯಾಕೆ ಸರ್?
ದೇಶದ ಅಭಿವೃದ್ಧಿಗೋಸ್ಕರ ಮೋದಿ ಅವ್ರನ್ನ ಕೈ ಬಲಪಡಿಸೋದಕ್ಕೋಸ್ಕರನೇ ಇವ್ರನ್ನ ಮಲ್ಲೇಶ್ ಬಾಬು ಕೊಟ್ಟರು.
ಈಗ ಕಾಂಗ್ರೆಸ್ ಗೌರ್ಮೆಂಟ್ ನಿಮಗೆ 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಅಲ್ವಾ? ಜನರಿಗೆ, ಮಹಿಳೆಯರಿಗೆ ಉಪಯೋಗ ಆಗ್ತಾ ಇದೆ. ಯಾಕೆ ನೀವು ಅವ್ರಿಗೆ ಓಟ್ ಹಾಕಲ್ಲ?
ಸರ್, ಇದು ಮಹಿಳೆಯರಿಗಂದ್ರೆ ಸರ್ಕಾರಿ ಉದ್ಯೋಗಸ್ಥರಿಗೆ ಮಾತ್ರ, ನಮ್ಮಂಥ ಬಡವ್ರಿಗೆ ಏನಾದ್ರಿಂದ ಉಪಯೋಗ? ಇವಾಗ ಹಳ್ಳಿಯಿಂದ ನಾವು KGF ಹೋಗೋಕೆ ಏನು ಅದೇನೋ ಕೆಲಸ? ಆ ಸಿಟಿಯಲ್ಲಿರೋರ್ಗೆ ಯಾರಿಗೋ ಒಬ್ರಿಗೋ ಇಬ್ರಿಗೋ ಉಪಯೋಗ ಆಗ್ತಾ ಇರ್ತದೆ, ನಮ್ಮಂಥವ್ರಿಗೇನು ಇಲ್ವಲ್ಲ. ಅದು ಯಾವ ಗ್ಯಾರಂಟಿ? ಅದರಿಂದ ಏನು ಲಾಭ ನಮಗೆ? ಇದು ಬೊಮ್ಮಾಯಿ ಸರ್ಕಾರ ಇದ್ದಾಗ 10 ಕೆಜಿ ಅಕ್ಕಿ ಕೊಡ್ತಾಯಿದ್ರು, ಇವಾಗ 3 ಕೆಜಿಗೆ ಬಂದೈತೆ. ಸೆಂಟ್ರಲಿಂದ ಬರೋ 5 ಕೆಜಿ ಅಕ್ಕಿಯಲ್ಲೂ 2 ಕೆಜಿ ಅಕ್ಕಿ ಕಡಿಮೆ ಬಂದ್ಬಿಟ್ಟವ್ರೆ. ಇನ್ನು ಇಂಥವ್ರನ್ನ ನಂಬ್ಕೊಂಡು ಕಾಂಗ್ರೆಸ್ ಓಟ್ ಹಾಕಿದ್ರೆ ನಾಳೆ ನಮ್ಮಂಥ ಬಡವ್ರು ಹೆಂಗೆ ಜೀವನ ಮಾಡೋಕ್ಕಾಗುತ್ತೆ ಹೇಳಿ?
ಅಭಿವೃದ್ಧಿ, ದೇಶದ ಅಭಿವೃದ್ಧಿ. ಅವ್ರು ಬಂದ ಮೇಲೇ ನಮ್ಮ ದೇಶ ಅಭಿವೃದ್ಧಿ ಆಗ್ತಾ ಇದೆ. ಅಂಥವ್ರು ನಮ್ಗೆ ಬೇಕು.
ಯಾಕೆ ಇವಾಗ ಗ್ಯಾರಂಟಿ 5 ಗ್ಯಾರಂಟಿ ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ?
ಏನು ಸರ್ ಗ್ಯಾರಂಟಿ? ನಮ್ಮ ಹತ್ರ ಕಿತ್ಕೊಂಡು ನಮಗೆ ಕೊಡೋದು ಅದೆಲ್ಲ ಗ್ಯಾರಂಟಿನಾ? ಬೇಕಾಗಿಲ್ಲ ನಮ್ಗೆ ಆ ಥರದ್ದು.
ಈಗ ಫ್ರೀ ಬಸ್ಸುಗಳು ಇದು ಮಾಡಿದ್ದಾರೆ, 2000 ರೂಪಾಯಿ ಮನೆಗೆ ಬರ್ತಾ ಇದೆ, ಇದೆಲ್ಲ ಒಳ್ಳೆ ಕೆಲಸ ಅಲ್ವಾ?
ಹಾ, ಇದೆಲ್ಲ ಎಲ್ಲಿಂದ ಬರ್ತಾ ಇದೆ? ನಮ್ಮಂಥವ್ರ ಹತ್ರ ವಸೂಲಿ ಮಾಡೋದು, ಹೆಂಗಸ್ರಿಗೆ ಕೊಡೋದು, ಏನ್ ಲಾಭ ಇದರಿಂದ? ಲಾಭ ಏನಿದೆ ಇಲ್ಲಿ?
ಸೊ ಇವಾಗ ಹಂಗಾದ್ರೆ ಇಲ್ಲಿ ನಮ್ಮ ಕೋಲಾರ ಜಿಲ್ಲೆ ಒಳಗೆ Mallesh Babu JDS BJP ಅಭ್ಯರ್ಥಿ ಆಗಿದ್ದಾರೆ, ಕಾಂಗ್ರೆಸ್ಸಿಂದ ಗೌತಮ್ ಇದ್ದಾರೆ. ಯಾರಿಗೆ ನಿಮ್ಮ ಮತ?
JDSಗೆ.
ಯಾಲ
మోదీని ఇంకా
ఏం చేసిండారు మోదీ అనేసి?
మోదీ కొన్ని సెంట్రల్ ఇంకా కొంచెం ఇచ్చే చేయొచ్చు.
ನಾವೆಲ್ಲ ನಮ್ಮ ಪಂಚಾಯತಿ ಎಲ್ಲ ಜನರು ಈ ಸರ್ತಿ ಮೋದಿಯವ್ರ ಗ್ಯಾರಂಟಿ ಬಗ್ಗೆ, ಮೋದಿಯವರ ಒಂದು ಅಭಿವೃದ್ಧಿ ಇದರಿಂದ ಎಲ್ಲರೂ JDS ಕ್ಯಾಂಡಿಡೇಟ್ಗೆ ಈ ಸರ್ತಿ ಓಟ್ ಹಾಕೋದು.
ಸರ್ ಯಾಕೆ ಸರ್ ಇವಾಗ ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಉಚಿತ ಬಸ್ ಇದೆ,
ಏನ್ ಗ್ಯಾರಂಟಿ ಸರ್? ನಮ್ಮ ಹತ್ರ ಕಿತ್ಕೊಂಡು ನಮ್ಗೆ ಕೊಡೋದು ಗ್ಯಾರಂಟಿ ಬೇಡ. ನಮ್ಮೂರಲ್ಲಿ ನಮ್ಮ ಹೆಂಡತಿ ಮಕ್ಕಳೆಲ್ಲ, ಹೆಣ್ಮಕ್ಳೆಲ್ಲ ಬಸ್ ಹತ್ತು ಹೋಗ್ತಾನೆ ಇದ್ದಾರೆ. ದಿವಸ ಒಂದು ದಿವಸ ಸಿಗಲ್ಲ, ಮನೆಯಲ್ಲಿ ಊಟ ಮಾಡೋಕ್ಕೂ ಸಿಗಲ್ಲ. ಏನ್ ಮಾಡೋದು? ಫ್ರೀ ಕೊಟ್ಬಿಟ್ಟು ಎಲ್ಲ ದಿವಸ ಹೋಗ್ತಾನೆ ಇರೋದು. ಆ ಕಾರ್ಡ್ ಒಂದ್ ಎತ್ಕೊಂಡ್ ಬಿಡ್ತಾರೆ, ಆಧಾರ್ ಕಾರ್ಡ್ ಎತ್ಕೊಂಡು ಹೋಗ್ತಾ ಇರೋದೇ ಕೆಲಸ.
ಅದು ಒಳ್ಳೇದಲ್ವಾ ಮಹಿಳೆಯರಿಗೆ ಫ್ರೀ ಕೊಟ್ಟಿರೋದಾ?
ಇದೇನ್ ಒಳ್ಳೇದು ಸರ್? ಅಲ್ಲಿರೋ ಒಂದು 3 ರೂಪಾಯಿ ಬಸ್ ಚಾರ್ಜಿಗೆ 3 ದಿವಸ ಮನೆಯಲ್ಲಿ ಇರಲ್ಲ, ಏನ್ ಮಾಡೋದು?
ಸರ್ యాలా
మేము మల్లేష్ బాబుకి వేస్తాము. JDS BJP కూటమి అయింది కాబట్టి మేము మల్లేష్ బాబుకి వేస్తాం.
యాలా అనేసి
మాకు మోదీ కావాలా, మోదీ ఈసారి రావాలని మేము మల్లేష్ బాబుకి వేస్తే ఆడు మోదీ వస్తాడు.
ఇప్పుడు సిద్ధరామయ్య వాళ్ళు 5 గ్యారంటీలు ఇచ్చిండారు.
ఒక గ్యారంటీ కూడా పనిచేసేలే, ఒకటి కూడా వద్దు మాకు. మోదీ గ్యారంటీ గ్యారంటీ. మేము మల్లేష్ బాబు కొట్టేస్తే మోదీ గ్యారంటీ అవుతుంది.
ఇప్పుడు జనాలకి పబ్లిక్ ఏం చెప్తారు మీరు?
పబ్లిక్ అంతా చెప్తాం, మన మోదీకి, మన కోలార్ డిస్టిక్ లో మోదీ వాళ్ళు JDS వాళ్ళు ఒకటే, మల్లేష్ బాబు కోటేస్తే మనకు మోదీ ఆడొస్తాడు అని చెప్తాం.
ಬರ್ತಾ ಇದೆ ಲೋಕಸಭಾ ಎಲೆಕ್ಷನ್. ಮೋದಿ ಪರವಾಗಿ ಮಲ್ಲೇಶ್ ಬಾಬು JDS ಮೈತ್ರಿ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ದಾರೆ. ದಯವಿಟ್ಟು ತಾವೆಲ್ಲ ಎಂಟೈರ್ ಪಾರಂಡಲ್ ಪಂಚಾಯತ್ ಅವರ ಇಡೀ ನಮ್ಮ ಕಾನ್ಸ್ಟಿಟ್ಯೂನ್ಸಿ ಅಷ್ಟನ್ನು ಎಲ್ಲರೂ BJP ಪರವಾಗಿ ಮಲ್ಲೇಶ್ ಬಾಬುಗೆ ಓಟ್ ಹಾಕ್ಬೇಕಂತ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರಾಗಿ ಪಾರಂಡಲ್ ಪಂಚಾಯತ್ನಲ್ಲಿ ಸುಮಾರು ಅನುಭವ ಇದೆ, ಸುಮಾರು ಕೆಲಸಗಳು ಮಾಡ್ತಾ ಇದ್ದಾರೆ. ಒಳ್ಳೆ ವ್ಯಕ್ತಿಗಳು, ಒಳ್ಳೆ ಒಂದು ಜನಸೇವೆ ಮಾಡಬೇಕು. ಜನಗಳಿಗೆ ನೀರಿನ ಸೌಕರ್ಯ ಆಗಲಿ, ರಸ್ತೆಗಳಾಗ್ಲಿ, ಲೈಟ್ಗಳಾಗ್ಲಿ ಅವ್ರು ಬಂದಾಗಿಂದ ತುಂಬಾ ಇದಾಗಿ ನಡ್ಕೊಳ್ತಾ ಇದ್ದಾರೆ, ಕೆಲಸಗಳು ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮೆಲ್ಲ ಪಾರಂಡಹಳ್ಳಿ ಗ್ರಾಮಸ್ಥರು ಎಲ್ಲರಿಗಾಗ್ಲಿಲ್ಲ, ಎಂಟೈರ್ ಪಂಚಾಯತ್ದಾರಗಳು ಸಹಕಾರದಿಂದ ಎಲ್ಲ ಸದಸ್ಯರುಗಳನ್ನು ಒಂದಾಗಿ ಇಟ್ಕೊಂಡು ಕೆಲಸ ಮಾಡ್ದ. ಅದರಿಂದ ದಯವಿಟ್ಟು ನಾನು JDS BJP ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ತೆನೆ ಹೊತ್ತ ಮಹಿಳೆಗೆ ಮತ ಹಾಕ್ಬೇಕನ್ನೋ ತಮ್ಮನ್ನು ಬೇಡ್ಕೊಳ್ತಾ ಇದ್ರು. ಏನಮ್ಮ ಹಾಕ್ಬಿಡಮ್ಮ.
ದೇಶಕ್ಕಾಗಿ ನಮ್ಮ ಮೋದಿಗೆ ಓಟ್ ಹಾಕ್ಬೇಕು.
ನಮ್ಮ ಕೋಲಾರ ಕ್ಯಾಂಡಿಡೇಟ್ ಆಗಿರುವ ಮಲ್ಲೇಶಣ್ಣಗೆ ಈ ಬಾರಿ ನಿಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅಧಿಕ ಮತಗಳಿಂದ ಜಯಶೀಲರಾಗಿ ಮಾಡಬೇಕಾಗಿ ನಿಮ್ಮೆಲ್ಲರನ್ನು ವಿನಂತಿ ಮಾಡ್ತಾರೆ.
ಲೋಕಸಭಾ ಎಲೆಕ್ಷನ್ ಬಂದಿದೆ, ನಾಳೆ ವೋಟ್ ಹಾಕ್ಬೇಕು ನಾಳೆದು. ಅದರಿಂದ ಬಿಜೆಪಿ ಜೆಡಿಎಸ್ ಪಕ್ಷ ಮೈತ್ರಿ ಪಕ್ಷಗಳಾಗಿ ಲೋಕಸಭಾ ಎಲೆಕ್ಷನ್ಗೆ ಮಲ್ಲೇಶ್ ಬಾಬು ಅವ್ರನ್ನ ಮಿತ್ರ ಪಕ್ಷಗಳ ಒಂದರಿಂದ ಅವರನ್ನ ಎಲೆಕ್ಷನ್ ನಿಲ್ಲಿಸಿದ್ದಾರೆ, ಕಣದಲ್ಲಿದ್ದಾರೆ. ಅದರಿಂದ ತಾವುಗಳೆಲ್ಲರೂ ಪಾರಂಡಹಳ್ಳಿ ಗ್ರಾಮಸ್ಥರಾಗ್ಲಿ, ನಮ್ಮ ಇದು ಪಂಚಾಯತ್ ಅಲ್ಲಾಗ್ಲಿ, ತಾವುಗಳು ದಯವಿಟ್ಟು ಮಲ್ಲೇಶ್ ಬಾಬು ಗುರುತು ಬಂದು ತೆನೆ ಹೊತ್ತ ಮಹಿಳೆ. ಈ ಮಹಿಳೆ ಅಂದ್ರೆ ಮೋದಿ ಸರ್ಕಾರ ಏನೇನು ನಡೀತಾ ಇದೆ ನಿಮ್ಮೆಲ್ಲರಿಗೂ ಲೀಡರ್ಗಳಿಗೂ ಗೊತ್ತು. ಏನ್ ಸಾಧನೆ ಮಾಡ್ತಾ ಇದ್ದಾರೆ, ಏನು ಸೈನಿಕರಿಗಾಗ್ಲಿ ನಮ್ಮ ದೇಶಕ್ಕಾಗ್ಲಿ ಅವ್ರಿಗೆ ಏನು ಬೇಕಾಗಿಲ್ಲ. ಅವ್ರಿಗೆ ಮನೆ ಇಲ್ಲ, ಮಠ ಇಲ್ಲ, ಏನಿಲ್ಲ, ದೇಶಕ್ಕಾಗಿ ದುಡಿತಾ ಇದ್ದಾರೆ. ಅಂತ ವ್ಯಕ್ತಿಯನ್ನ ನಾವು ನಿಜವಾಗ್ಲೂ ಯಾವತ್ತೂ ಕಾಣಕ್ ಸಾಧ್ಯವೇ ಇಲ್ಲ. ಆದ್ರಿಂದ ದಯವಿಟ್ಟು ಅವರ ಪರವಾಗಿ ನಮ್ಮ ದೇವೇಗೌಡರು ಸಾಹೇಬರಾಗ್ಲಿ, ಕುಮಾರಣ್ಣಾಗ್ಲಿ, ರೈತರ ಪರವಾಗಿ ಅವರು ಹುಟ್ಟಿದಾಗಿನಿಂದಲೂ ದೇವೇಗೌಡರು ರೈತರ ಪರವಾಗಿ ಹೋರಾಡ್ತಾ ಇದ್ದಾರೆ. ಆದ್ರಿಂದ ಇಬ್ಬರು ಮೈತ್ರಿ ಪಕ್ಷ ಆಗಿ ಜೆಡಿಎಸ್ ಬಿಜೆಪಿ ಒಂದಾಗಿದ್ದಾರೆ. ಆದ್ರಿಂದ ತಾವೆಲ್ಲರೂ ಈ ಜೆಡಿಎಸ್ ಪಕ್ಷದ ವ್ಯಕ್ತಿ ಆದಂತ ಮಲ್ಲೇಶ್ ಬಾಬು ಅವರಿಗೆ ನೀವು ತೆನೆ ಹೊತ್ತು ಮಹಿಳೆ ಎರಡನೇ ನಂಬರ್ ಸೀರಿಯಲ್ ನಂಬರ್ಗೆ ನೀವು ಮತ ಹಾಕ್ಬೇಕಂತ ತಮ್ಮನ್ನು ಬೇಡ್ಕೊಳ್ತಾ ಇದ್ದೀನಿ. ನಮಸ್ಕಾರ. ನಾವು ಪಾರಂಡಹಳ್ಳಿ ಎಂಟೈರ್ ಪಂಚಾಯತ್ನಿಂದ ಬಿಜೆಪಿ ಜೆಡಿಎಸ್ ಮಿತ್ರ ಪಕ್ಷಗಳಾಗಿ ನರೇಂದ್ರ ಮೋದಿ ಅವ್ರ ಪರವಾಗಿ, ಕುಮಾರಸ್ವಾಮಿ ನಮ್ಮ ದೇವೇಗೌಡರ ಸಾಹೇಬರ ಪರವಾಗಿ ಜನರು ಒಲವು ವಿಪರೀತವಾಗಿ ಆಕರ್ಷಣೆಯಾಗಿ ಜನಗಳೆಲ್ಲ ಮೋದಿ ಮೋದಿ ಅನ್ನೋ ಒಂದು ಶಬ್ದನೇ ಅವರು ರಾತ್ರಿ ಆಗಲೂ ಅವರು ಇದರಲ್ಲೇ ಕನಸಿನಲ್ಲೂ ಬರ್ತಾ ಇದ್ದಾರೆ ಮೋದಿ. ಆ ತರ ವಿಲೇಜ್ನವರೆಲ್ಲ ಮೋದಿಗೆ ನಾವು ಓಟ್ ಹಾಕ್ಬೇಕಂತ ಹೇಳ್ತಾ ಇದ್ದಾರೆ. ಅದೇ ತರ ದೇವೇಗೌಡರು ಇಷ್ಟು ವರ್ಷ ವಯಸ್ಸಾದ್ರೂ ಸಹ ಅವರು ಇವಾಗ್ಲೂ ಸಹ ರಾತ್ರಿ ಹಗಲು ದುಡಿತಾ ಇದ್ದಾರೆ ದೇಶಕ್ಕಾಗಿ. ಅವರು ನಮ್ಮ ರೈತರ ಪರವಾಗಿ ಹೋರಾಟಗಳು ಮಾಡಿ ಮಾಡಿ ಇವಾಗನು ಅವರು 85 ವರ್ಷ ವಯಸ್ಸಾದ್ರೂ ಸಹ ಅವರು ಈ ತರ ಜನರ ಸೇವೆ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಈ ಭಾರತ ದೇಶದವರು ಒಂದು ಹೆಮ್ಮೆ ಪಡಬೇಕಂತ ವಿಷಯ. ಅದೇ ತರ ನಮ್ಮ ಮೋದಿ ಅವರು ಬಂದು ದೇಶಕ್ಕೆ ಒಂದು ಕಾಯುವ ಸೈನಿಕನಾಗಿ ನಮ್ಮ ಎಲ್ಲರ ಪರವಾಗಿ ನಿಂತ್ಕೊಂಡು ರಾತ್ರಿಗಳು ದುಡಿತಾ ಇದ್ದಾರೆ ಅಂದ್ರೆ ನಾವು ಅದನ್ನು ಮೆಚ್ಚಿಕೊಳ್ಬೇಕಾದ ಹೆಮ್ಮೆಯ ವಿಷಯ. ಇದರಲ್ಲಿ ಗಮನ ಇಟ್ಕೊಂಡು ನಮ್ಮ ಇಡೀ ಭಾರತ ದೇಶವೇ ಮೋದಿ ಪರವಾಗಿ ಘೋಷಣೆ ಎಲ್ಲ ಅವರ ಪರವಾಗಿ ಬೆನ್ನೆಲುಬು ನಿಂತ್ಕೊಳ್ತಾ ಇದ್ದಾರೆ. ನಮ್ಮ ಅಕ್ಕಪಕ್ಕದ ದೇಶದವರೆಲ್ಲ ನೋಡಿ ನಮ್ಮ ದೊಡ್ಡಣ್ಣ, ಪ್ರಪಂಚಕ್ಕೆ ದೊಡ್ಡಣ್ಣ ಅಂತ ಒಂದು ಅವ್ರ ಹೆಸರೇ ಇಟ್ಬಿಟ್ಟಿದ್ದಾರೆ. ಅವರಿಗೆ ಇದ್ದವರಿಗೆ ಪರವಾಗಿ ಇಂಡಿಯಾನೇ ಅವ್ರ ಹಿಂದ್ಗಡೆ ನಿಂತ್ಕೊಂಡು ಬೆನ್ನೆಲುಬಾಗಿ ಅವ್ರಿಗೆ ನಿಂತ್ಕೊಂಡಿದ್ದಾರೆ ಜನರು. ಇವಾಗ ಬಂದು ಲೋಕಸಭಾ ಎಲೆಕ್ಷನ್ ಬಂದಿದೆ, ಬಂದಿರೋದ್ರಿಂದ ಅವರು ಮಾಡಿರೋ ಕಾರ್ಯಗಳು ಸಾಧನೆಗಳಾಗ್ಲಿ ಎಲ್ಲಾ ವಿಧದಲ್ಲಿ ಒಂದೊಂದು ಹೇಳ್ತಾ ಇದ್ರು. ಎಷ್ಟೋ ಮೋದಿ ಮಾಡಿದ್ದಾರೆ. ಅವರು ಕೊಡ್ತಾ ಇರೋ ರೈತರಿಗೆ 6,000 ರೂಪಾಯಿ ರಾಜ್ಯಸಭೆಯಿಂದ ಇದು ಬಂದು ನಮ್ಮ ವಿಧಾನಸೌಧ, ಇದು ರಾಷ್ಟ್ರದ ಇದರಿಂದ
ರಾಜ್ಯ ಸರ್ಕಾರ.
ರಾಜ್ಯ ಸರ್ಕಾರದಿಂದ 4,000 ರೂಪಾಯಿ, ಮೋದಿ ಸೆಂಟ್ರಲ್ ಇಂದ 6,000 ರೂಪಾಯಿ ರೈತರಿಗೆ ಕೊಡ್ತಾ ಇದ್ದಾರೆ. ಅದು ಕಂಟಿನ್ಯೂ ಆಗಿ ಬರ್ತಾ ಇದೆ. ಇವ್ರು ಕೊಡ್ತಾ ಇರೋದು 10 ಕೆಜಿ ಅಕ್ಕಿ ಅಂತ ಹೇಳಿದ್ರು. 10 ಕೆಜಿ ಅಕ್ಕಿ ಮೋದಿ ಅವ್ರದ್ದು, ಇವ್ರದ್ದು ಏನು ಕೊಡುಗೆ ಇಲ್ಲ. ಇವಾಗ ಬಿಸಿಲಿನಲ್ಲಿ ಹಾಕೊಳ್ತಾ ಇದ್ದಾರೆ ನಮ್ಮ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು. 5 ಕೆಜಿ ಅಕ್ಕಿಗೆ ಬಂದು ನಿಂತ್ಕೊಂಡು ಬಿಸಿಲಿನಲ್ಲಿ ಹಾಕ್ತಾ ಇದ್ದಾರೆ. ಇವ್ರು ಏನ್ ಕೊಟ್ಟಿದ್ದಾರೆ? 11 ತಿಂಗಳಾಗಿದೆ, ಏನಿಲ್ಲ ಇದುವರೆಗೂ, ಯಾವುದೇ ಇಲ್ಲ. ಇವ್ರು ಕೊಡ್ತಾ ಇರೋದು 100ಕ್ಕೆ 1-2 ಬರ್ತಾ ಇದೆ ದುಡ್ಡು, ಯಾವುದು ಬಂದಿಲ್ಲ. ಇವ್ರ ಗ್ಯಾರಂಟಿಗಳು ಯಾವುದು ಜನಗಳು ಒಪ್ಕೊಂಡಿಲ್ಲ. ಕರ್ನಾಟಕನೇ ಇಡೀ ಮಾಧ್ಯಮದವರು ಮುಂದ್ಗಡೆ ತೋರಿಸ್ತಾ ಇದ್ದಾರೆ, ಏನೇನು ಇವರು ಗ್ಯಾರಂಟಿಗಳು ಏನೇನು ಆಗ್ತಾ ಇದೆ ಅಂತ ತೋರಿಸ್ತಾ ಇದ್ದಾರೆ. ಅದರಿಂದ ಜನಗಳೆಲ್ಲ ತಿರಸ್ಕರಿಸಿ ಇವಾಗ ಮೋದಿ ಕೈ ಬಲಪಡಿಸಬೇಕು. ಮತ್ತು ಅದೇ ಇವಾಗ ದೇವೇಗೌಡರು ನಮ್ಮ ಕುಮಾರಣ್ಣನ ಬಗ್ಗೆ ತುಂಬಾ ಪ್ರೀತಿ ವಿಶ್ವಾಸ ಅಪಾರವಾದ ಗೌರವ ಇದೆ. ಅದನ್ನು ಜನಗಳೆಲ್ಲರೂ ಇವಾಗ ಮೈತ್ರಿ ಅಭ್ಯರ್ಥಿ ಆದಂತ ಮಲ್ಲೇಶ್ ಬಾಬು ತೆನೆ ಹೊತ್ತ ಮಹಿಳೆ 2ನೇ ನಂಬರ್ಗೆ ವೋಟ್ ಹಾಕ್ಬೇಕಂತ ನಾನು ನಮ್ಮ ಪಂಚಾಯತ್ ಆಗಲಿ ಇಡೀ ನಮ್ಮ ಕೋಲಾರ ಇದರಲ್ಲಿ ಮತ ಬಾಂಧವರಿಗೆಲ್ಲರ ನಮಸ್ಕರಿಸಿ ಅವ್ರಿಗೆ ಜಯಿಸಬೇಕೆಂದು ನಾನು ಬೇಡಿಕೊಳ್ಳುತ್ತೇನೆ. ಧನ್ಯವಾದಗಳು.